ಸಂಬಂಧಗಳ ನಿರ್ವಹಣೆ ಮಾಡೋದಕ್ಕೆ. ಈಗ ದಂಪತಿಗಳಿರ್ತಾರೆ, ಹೆಂಡತಿನೇ ಒಂಥರ ಇರ್ತಾರೆ, ಗಂಡನೇ ಒಂಥರ ಇರ್ತಾರೆ. ಗಂಡನ ಹೆಂಡತಿಗೆ ಅರ್ಥನೇ ಆಗ್ತಾ ಇರಲ್ಲ, ಹೆಂಡತಿ ಯಾಕೆ ಈ ತರ ಮಾಡ್ತಿದ್ದಾರೆ ಅಂತೇಳಿ ಗಂಡನಿಗೆ ಅರ್ಥ ಆಗ್ತಿರಲ್ಲ. ಯಾವಾಗ ನ್ಯೂಮರಾಲಜಿನ ಕಲ್ತ್ಕೊಳ್ತಾರೆ, ಓಹೋ ನನ್ನ ಹೆಂಡತಿ ಯಾಕೆ ಈ ತರ ಮಾಡ್ತಿದ್ದಾಳೆ ಅಂದ್ರೆ ಅವಳು ಈ ನಂಬರಿಂದ ಎನರ್ಜೈಸ್ ಆಗಿದ್ದಾಳೆ ಅಂತ ಗಂಡನಿಗೆ ಗೊತ್ತಾಗುತ್ತೆ, ಗಂಡನ ವ್ಯಕ್ತಿತ್ವ ಹೆಂಡತಿಗೆ ಗೊತ್ತಾಗುತ್ತೆ. ಆವಾಗ ಸಂಬಂಧಗಳನ್ನ ಸುಧಾರಿಸ್ಬೋದು, ಸಂಬಂಧಗಳನ್ನ ಒಪ್ಕೋಬೋದು, ಅವ್ರು ಇರೋ ಹಾಗೇನೆ ಒಪ್ಕೊಂಡು ಅವ್ರನ್ನ ಪ್ರೀತಿ ಮಾಡುವಂತಹ ಒಂದು ಅದ್ಭುತವಾದಂತಹ ವಿಷಯವನ್ನ ನ್ಯೂಮರಾಲಜಿಯಿಂದ ಕಲ್ತ್ಕೋಬೋದು. ಹಾಗೇನೆ ನಮ್ಮ ಸುತ್ತಮುತ್ತ ಇರುವಂಥವ್ರು ಯಾವ ರೀತಿಯ ವ್ಯಕ್ತಿತ್ವದಲ್ಲಿರ್ತಾರೆ, ಯಾರೋ ಒಂದಿಷ್ಟು ಜನ ಕೋಪಿಷ್ಠರ ತರ ಕಾಣ್ತಾರೆ, ಯಾರೋ ಒಂದಿಷ್ಟು ಜನ ತುಂಬಾ ಎನರ್ಜಿ ತೋರಿಸ್ತಿರ್ತಾರೆ, ಕೆಲವರು ತುಂಬಾ ಶಾಂತವಾಗಿರ್ತಾರೆ. ಯಾಕೆ ಇವರೆಲ್ಲ ಹೀಗಿದ್ದಾರೆ ಅಂದ್ರೆ ಅವರೆಲ್ಲರೂ ಆಯಾಯ ಸಂಖ್ಯೆಯಿಂದ ಪ್ರಭಾವಿತರಾಗಿರ್ತಾರೆ. ಅದನ್ನ ತಿಳ್ಕೊಳ್ಳೋದಕ್ಕೆ ನ್ಯೂಮರಾಲಜಿ ಹೆಲ್ಪ್ ಮಾಡುತ್ತೆ. ಹಾಗೇನೆ ಕೌನ್ಸಿಲರ್ ಇರ್ತಾರೆ, ನೀವು ಬೇರೆ ಬೇರೆ ಈ ಕೌನ್ಸಿಲಿಂಗ್ ಮಾಡ್ತಾ ಇರ್ತೀರಿ, ಯಾರೋ ಒಬ್ಬರು ಬಂದು ಅವ್ರ ಕಷ್ಟನ ಹೇಳ್ಕೊಂತಿರ್ತಾರೆ, ಯಾಕೆ ಇವ್ರ ಜೀವನದಲ್ಲಿ ಹೀಗಾಗ್ತಿದೆ ಅಂಥೇಳಿ ಒಬ್ಬ ಕೌನ್ಸಿಲರ್ಗೆ ಈ ನ್ಯೂಮರಾಲಜಿ ಗೊತ್ತಿದ್ರೆ ಖಂಡಿತವಾಗಿಯೂ ಅವರು ಅವರಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗೇನೆ ತುಂಬ ಜನ ಹೀಲರ್ಸ್ ಇರ್ತಾರೆ, ಹೀಲರ್ಗಳಿಗೂ ಕೂಡ ಇದು ತುಂಬಾ ಪ್ರಯೋಜನಕಾರಿಯಾಗಿರ್ತದೆ. ಯಾಕಂದ್ರೆ ತಮ್ಮ ಹತ್ರ ಹೀಲಿಂಗಿಗೋಸ್ಕರ ಬರುವಂತಹ ವ್ಯಕ್ತಿಗಳು ಯಾವ ರೀತಿಯಾದಂತಹ ಸಂಕಷ್ಟದಲ್ಲಿ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಅವರಿಗೆ ಸರಿಯಾದ ಮಾರ್ಗದರ್ಶನವನ್ನ ಅವರು ಕೂಡ ಕೊಡ್ಬೋದು. ಆದ್ರಿಂದ ಗೃಹಿಣಿಯರು, ಇಡೀ ಮನೆಯನ್ನ ಸಂಭಾಳಿಸ್ಬೇಕಾಗಿರೋರು, ನಾಲ್ಕಾರು ಜನ ಇರುವಂತಹ ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿರ್ತಾರೆ. ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಸಂಭಾಳಿಸೋದಕ್ಕೆ ಯಾರಪ್ಪ ಒಂದೇ ಒಂದು ಕನೆಕ್ಟಿಂಗ್ ಪಾಯಿಂಟ್ ಮನೆಯಲ್ಲಿ ಅಂದ್ರೆ ಮನೇಲಿರುವಂತಹ ಗೃಹಿಣಿಯರು. ಅವರು ನಿಜವಾಗೂ ಈ ಒಂದು ವಿದ್ಯೆನ ಕಲ್ತ್ಕೊಂಡಿರ್ಬೇಕು. ಅವರಿಗೆ ಅವರು ಕೂಡ ಸ್ವತಃ ಅರ್ಥ ಆಗ್ತಾರೆ. ಇದನ್ನ ಕಲ್ತ್ ಯಾರು ನ್ಯೂಮರಾಲಜಿ ಕಲ್ತ್ಕೊಂಡಿರ್ತಾರೆ ಅವ್ರಿಗೆ ಅವರೇ ಅರ್ಥ ಆಗ್ತಾರೆ, ನಾನು ಯಾಕೆ ಹೀಗಿದ್ದೀನಿ, ನನಗೇನ್ ಇಷ್ಟ, ನಾನು ಏನ್ ಮಾಡಬಹುದಾಗಿತ್ತು ಮತ್ತೆ ಏನ್ ಮಾಡ್ಬೇಕಿದೆ ಅನ್ನೋದು ಕೂಡ ಅರ್ಥ ಆಗುತ್ತೆ. ಆದ್ರಿಂದ ಅಂಥವ್ರೆಲ್ಲರೂ ನ್ಯೂಮರಾಲಜಿಯನ್ನ ಕಲ್ತ್ಕೋಬೇಕು. ಇದೇ ಬರುವ ಹದಿಮೂರನೇ ತಾರೀಕು ಶನಿವಾರದಿಂದ ನಮ್ಮ ನ್ಯೂಮರಾಲಜಿ ಬೇಸಿಕ್ ಕೋರ್ಸ್ ಇದೆ, ಅದನ್ನ ಕಲ್ತ್ಕೊಳ್ಳಿ. ನೀವು ಜಾಯ್ನ್ ಆಗಿ. Basava Acu Academy ಇಂದ ಈ ಒಂದು ಕೋರ್ಸ್ ನಡೀತಾ ಇದೆ, ನೀವೆಲ್ಲರೂ ಅದಕ್ಕೆ ಜಾಯ್ನ್ ಆಗಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.